ಪ್ರಿಯ ಸ್ನೇಹಿತರೆ, ವಿಜಯಸಿರಿ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ಅದು ಉತ್ತರ ಮತ್ತು ಮಧ್ಯ ಕರ್ನಾಟಕದ ಶಕ್ತಿ ದೇವತೆಯ ನೆಲಬೀಡು. ವರ್ಷವಿಡೀ ಆ ಊರ ತುಂಬೆಲ್ಲ ಆ ತಾಯಿಯ ಹೆಸರಿನಲ್ಲಿ ಉಧೋ ಉಧೋ ಎಂಬ ಭಕ್ತಿಯ ಝೇಂಕಾರದ ಹರಕೆಯ ಹರ್ಷೋದ್ಗಾರಗಳು ಮಾರ್ದನಿಸುತ್ತಿರುತ್ತವೆ. ಪ್ರತಿ ಹುಣ್ಣಿಮೆ ಹಾಗೂ ಯುಗಾದಿಯ ಸಂದರ್ಭದ ಜಾತ್ರೆಯಲ್ಲಂತೂ ಇಡೀ ಊರು ಭಂಡಾರಮಯವಾಗಿರುತ್ತದೆ. ಎಲ್ಲೆಲ್ಲೋ ಚೌಡಕಿಯ ತಂತಿಯಿಂದ ಹೊರಸೂಸುವ ಟಿಂಗ್ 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 ನಿನಾದ ಕಿವಿಗೆ ಅಪ್ಪಳಿಸುತ್ತದೆ. ಇಂತಹ ಭಂಡಾರದ ಒಡತಿಯ ಊರಲ್ಲಿ ಇಂದು ಎಲ್ಲವೂ ಕೆಂಪು ಕೆಂಪು. ಆ ಊರಿನ ರಾಜಬೀದಿಗಳಲ್ಲಿ ಕೆಂಬಾವುಟ ಪಟಪಟಿಸಿದವು. ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಗಳು ಹರಿದಾಡಿದವು. ಅದು ಎಲ್ಲಿ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ತಾವಿನ್ನೂ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಬಟನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಿನಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ. ತಮ್ಮ ಈ ಬೆಂಬಲವೇ ವಿಜಯಸಿರಿ ನ್ಯೂಸ್ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಈಗ ಆ ಸುದ್ದಿಯ ಟಾಪಿಕ್ಗೆ ಬರೋಣ. ಹೌದು ಗೆಳೆಯರೇ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಎಂಬ ಐತಿಹಾಸಿಕ ಊರಲ್ಲಿ ಇಂದು ದುಡಿಯುವ ಶ್ರಮಿಕ ಸಮೂಹ ಒಂದೆಡೆ ಸಮಾಗಮವಾಗುವ ಮೂಲಕ ಇಡೀ ಊರಲ್ಲಿ ಕೆಂಬಾವುಟ ಹಾರಿಸಿದರು. ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆ ಮೊಳಗಿಸಿದರು. ತಮ್ಮ ಸಂವಿಧಾನಬದ್ಧ ಹಕ್ಕುಗಳು, ಮೂಲ ಸೌಕರ್ಯಗಳು, ಮಾಲೀಕರ ಶೋಷಣೆಗಳು, ಅಧಿಕಾರಿಗಳ ಅಸಡ್ಡೆತನಗಳು, ಭ್ರಷ್ಟಾಚಾರ ಇತ್ಯಾದಿಗಳ ಕುರಿತು ಪರಸ್ಪರ ಚರ್ಚಿಸಿ ಸಂಘಟಿತ ಹೋರಾಟ ರೂಪಿಸಲು ಪಣತೊಟ್ಟರು. ವರ್ಷವಿಡೀ ಉಚ್ಚಂಗಿದುರ್ಗದ ಅಧಿದೇವತೆ ಉಚ್ಚಂಗೆಮ್ಮ ದೇವಿಯ ಆರಾಧನೆ, ಉಚ್ಚಂಗೆಮ್ಮ ದೇವಿ ನಿನ್ನಾಲಯಕ್ಕೆ ಉಧೋ ಉಧೋ ಎಂಬ ಝೇಂಕಾರ ಅಪ್ಪಳಿಸುತ್ತಿದ್ದ ಉಚ್ಚಂಗಿದುರ್ಗ ಎಂಬ ಐತಿಹಾಸಿಕ ಊರು ಇಂದು ಕಾರ್ಮಿಕರ ಜಿಂದಾಬಾದ್ ಘೋಷಣೆಗೆ ಸಾಕ್ಷಿಯಾಯಿತು. ಅಂದರೆ ಉಚ್ಚಂಗಿದುರ್ಗ ಗ್ರಾಮದಲ್ಲಿ All India Trade Union Congress ಅಂದರೆ ಎಐಟಿಯುಸಿ ಸಂಘಟನೆಯ ತಾಲೂಕು ಘಟಕದ ನಾಲ್ಕನೇ ಸಮ್ಮೇಳನವನ್ನ ಉಚ್ಚಂಗಿದುರ್ಗ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಮ್ಮೇಳನಕ್ಕೆ ಚಾಲನೆ ನೀಡಿದ ಎಐಟಿಯುಸಿ ರಾಜ್ಯ ಘಟಕದ ಅಧ್ಯಕ್ಷ ಎಚ್ ಜಿ ಉಮೇಶ್ ಅವರು ಮಾತನಾಡಿ, ದುಡಿಯುವ ಶ್ರಮಿಕ ವರ್ಗ ಎಲ್ಲಿಯವರೆಗೂ ಅಸಂಘಟಿತರಾಗಿರುತ್ತಾರೋ ಅಲ್ಲಿಯವರೆಗೂ ಮಾಲೀಕರ ಹಾಗೂ ಏಜೆಂಟರ ಮತ್ತು ಕಂಪನಿಗಳ ಶೋಷಣೆ ಅನುಭವಿಸಬೇಕಾಗುತ್ತದೆ. ಹೀಗಾಗಿ ಸಾಂಘಿಕ ಹೋರಾಟಕ್ಕೆ ಧುಮುಕುವ ಮೂಲಕ ಶೋಷಣೆ ಹಾಗೂ ಸಂಕೋಲೆಯಿಂದ ಬಿಡುಗಡೆ ಹೊಂದಬೇಕಾಗಿದೆ ಎಂದು ಕರೆ ನೀಡಿದರು.
ರಾಜ್ಯದ ಎಐಟಿಯುಸಿ ಸಂಘಟನೆಯ ಬಲವರ್ಧನೆಯಲ್ಲಿ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹಾಗೂ ಉಚ್ಚಂಗಿದುರ್ಗ ಭಾಗದ ಕಟ್ಟಡ ಕಾರ್ಮಿಕರ ಬಲ ಅತ್ಯಂತ ಪ್ರಮುಖವಾಗಿದೆ. ತೊಂಬತ್ತರ ದಶಕದ ಕೊನೆಯವರೆಗೂ ದುಡಿಯುವ ವರ್ಗದ ಶ್ರಮಿಕರಿಗೆ ಯಾವುದೇ ಭದ್ರತೆಗಳೇ ಇರಲಿಲ್ಲ. ಇಡೀ ತಮ್ಮ ಜೀವಿತಾವಧಿಯುದ್ದಕ್ಕೂ ಮಾಲೀಕರು ಹಾಗೂ ಕಂಪನಿಗಳು ಕಾರ್ಮಿಕ ಸಮುದಾಯವನ್ನ ಪುಡಿಗಾಸಿನ ಕೂಲಿಗಾಗಿ ದುಡಿಸಿಕೊಳ್ಳುವ ಮೂಲಕ ತಾವು ಮಾತ್ರ ಐಷಾರಾಮಿ ಬದುಕು ಕಟ್ಟಿಕೊಂಡಿದ್ದರು. ಆದರೆ ಕಾರ್ಮಿಕರು ದಿನವಿಡೀ ದುಡಿದರೂ ಕುಟುಂಬಗಳನ್ನ ಪೋಷಿಸಲು ಸಾಧ್ಯವಾಗುತ್ತಿರಲಿಲ್ಲ. ಜೊತೆಗೆ ಜ್ವರ, ಕಾಯಿಲೆ, ಕಸಾಯಿಗಳು ಸೇರಿಕೊಂಡರೂ ಧನಿಕರ ಬಳಿ ಸಾಲ ಸೋಲ ಮಾಡಿ ಆರೈಕೆ ಮಾಡಿಕೊಳ್ಳಬೇಕಾಗಿತ್ತು. ಮಕ್ಕಳ ಮದುವೆ ಮುಂಜೆ ಸೇರಿದಂತೆ ದುಡಿದ ಹಣ ಯಾವುದಕ್ಕೂ ಸಾಲುತ್ತಿರಲಿಲ್ಲ. ಇವೆಲ್ಲವುಗಳನ್ನ ಮಾಡಿದ ಸಾಲ ತೀರಿಸಲು ಇಡೀ ಜೀವಿತಾವಧಿಯವರೆಗೂ ಜೀವ ಸವಿಸಬೇಕಾಗಿತ್ತು. ಆದರೆ ಎಐಟಿಯುಸಿ ಸಂಘಟ ಸಂಘಟನೆ ಅಸಂಘಟಿತ ಕಾರ್ಮಿಕರನ್ನ ಸಂಘಟಿಸುವ ಮೂಲಕ ಸಾಂಘಿಕ ಹೋರಾಟ ರೂಪಿಸಿ ಕಾರ್ಮಿಕರ ಹಕ್ಕುಗಳ ಕುರಿತು ಚಳುವಳಿ ನಡೆಸುವ ಮೂಲಕ ಕಾರ್ಮಿಕರ ಬದುಕಿಗೆ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಕಾರ್ಮಿಕ ಮಂಡಳಿ ರಚನೆಯಾಯಿತು. ಇದರ ಹಿಂದೆ ಎಐಟಿಯುಸಿಯ ಸಂಘಟನೆಯ ಶ್ರಮ ಅತ್ಯಧಿಕವಾಗಿದೆ ಎಂದು ಸಂಘಟನೆಯ ರಾಜ್ಯ ಘಟಕದ ಅಧ್ಯಕ್ಷ ಉಮೇಶ್ ವಿವರಿಸಿದರು. ಸಂಘಟನೆಯ ತಾಲೂಕು ಘಟಕದ ಕಾರ್ಯದರ್ಶಿ ಗುಡಿಹಳ್ಳಿ ಆಲೇಶ್ ಅವರು ಮಾತನಾಡಿ, ಸಂಘಟನೆಯ ಹೋರಾಟದ ಫಲವಾಗಿ ರಾಜ್ಯದಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ರಚನೆಯಾಗಿದೆ. ಆದರೆ ಮಂಡಳಿ ಆರೋಗ್ಯ ತಪಾಸಣೆಯ ಹೆಸರಿನಲ್ಲಿ ಮತ್ತು ಕಿಟ್ ವಿತರಣೆಯ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಹಣವನ್ನ ದೋಚುವ ಕೆಲಸಕ್ಕೆ ಕೈ ಹಾಕುತ್ತಿದೆ. ಈ ಕೋಟ್ಯಾಂತರ ಹಣ ಕಾರ್ಮಿಕರ ಬೆವರು ಬಸಿದು ದುಡಿದ ಹಣ. ಅದು ಸೆಸ್ ರೂಪದಲ್ಲಿ ಕಲ್ಯಾಣ ಮಂಡಳಿಯ ಖಜಾನೆ ತುಂಬಿದೆ. ಶ್ರಮಿಕ ವರ್ಗದ ಬೆವರಿನ ಹಣವನ್ನ ಕೂಳುಬಾಕರು ಕಬಳಿಸಲು ಮುಂದಾಗಿರುವುದು ನಾಚಿಕೆಗೇಡಿನ ಸಂಗತಿ. ಹೀಗಾಗಿ ಶ್ರಮಿಕ ಸಮುದಾಯ ಮುಂದಿನ ದಿನಗಳಲ್ಲಿ ಇನ್ನೂ ಬಲಿಷ್ಠರಾಗಿ ಸಂಘಟಿತರಾಗುವ ಮೂಲಕ ಸಂವಿಧಾನಬದ್ಧ ಹಕ್ಕುಗಳನ್ನು ಪಡೆಯಲು ಮುಂದಾಗಬೇಕಿದೆ ಎಂದು ಕರೆ ನೀಡಿದರು. ಸಂಘಟನೆಯ ತಾಲೂಕು ಉಸ್ತುವಾರಿ ಎಚ್ ಎಂ ಸಂತೋಷ್ ಅವರು ಮಾತನಾಡಿ, ದೇಶದ ಆರ್ಥಿಕ ವ್ಯವಸ್ಥೆಯ ಬಲಿಷ್ಠಗೊಳಿಸುವಿಕೆಯಲ್ಲಿ ನಮ್ಮ ಶ್ರಮಿಕ ವರ್ಗದ ಪಾಲು ಅಗ್ರಗಣ್ಯವಾಗಿದೆ. ಹೀಗಾಗಿ ನಾವು ಕೇವಲ ಕಟ್ಟಡ ಕಾರ್ಮಿಕರು ಮಾತ್ರ ಅಲ್ಲ, ದೇಶವನ್ನೇ ಕಟ್ಟುವ ಜನ. ಹೀಗಾಗಿ ನಮ್ಮಲ್ಲಿರುವ ಭಿನ್ನತೆಯನ್ನ ಬದಿಗಿರಿಸಿ ಏಕತೆಯನ್ನ ಸಾಧಿಸುವ ಮೂಲಕ ನಮ್ಮ ಮೂಲಭೂತ ಹಕ್ಕುಗಳು ಮತ್ತು ಸೌಕರ್ಯಗಳನ್ನು ಪಡೆಯಲು ಮುಂದಾಗಬೇಕಾಗಿದೆ ಎಂದು ಕಾರ್ಮಿಕರಿಗೆ ಕಿವಿಮಾತು ಹೇಳಿದರು. ಸಂಘಟನೆಯ ಹಿರಿಯ ಮುಖಂಡ ಹೊಸಹಳ್ಳಿ ಮಲ್ಲೇಶ್, ಕಲ್ಲು ಒಡೆಯುವ ಮತ್ತು ಕ್ವಾರಿ ಕಾರ್ಮಿಕರ ಸಂಘಟನೆಯ ತಾಲೂಕು ಘಟಕದ ಅಧ್ಯಕ್ಷ ದಾದಾಪೀರ್, ರಾಜ್ಯ ಕಾರ್ಯದರ್ಶಿ ಎಚ್ ವೀರಣ್ಣ, ರಾಜ್ಯ ಮಂಡಳಿಯ ಸದಸ್ಯ ಹಲಗೆ ಸುರೇಶ್, ಸಂಘಟನೆಯ ತಾಲೂಕು ಕಾರ್ಯದರ್ಶಿ ಬಳಗಾನೂರು ಕೊಟ್ರೇಶ್, ಹಿರಿಯ ಕಾರ್ಮಿಕರಾದ ಟಿ ರಾಮಜ್ಜ, ಅರಸೀಕೆರೆ ರಂಗಪ್ಪ, ಚಿತ್ರದುರ್ಗದ ಚೌಡಪ್ಪ, ಹಾಲೇಶಪ್ಪ ಸತ್ತು, ಜಕಣಾಚಾರಿ, ಅಂಗನವಾಡಿ ಶಿಕ್ಷಕಿ ಬಸಮ್ಮ ಸೇರಿದಂತೆ ಕಟ್ಟಡ ಕಾರ್ಮಿಕರು, ಕಲ್ಲು ಒಡೆಯುವ ಕಾರ್ಮಿಕರು ಹಾಗೂ ಕ್ವಾರಿ ಕಾರ್ಮಿಕರು ಸೇರಿದಂತೆ ವಿವಿಧ ಕಾರ್ಮಿಕರು ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದರು. ಸಮ್ಮೇಳನಕ್ಕೂ ಮುನ್ನ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಕೋಟೆ ಕ್ಯಾಂಪ್ವರೆಗೂ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಮತ್ತು ಮುಖಂಡರು ಬೈಕ್ ರ್ಯಾಲಿ ನಡೆಸಿದರು. ರ್ಯಾಲಿಗೆ ಹಿರಿಯ ಮುಖಂಡ ಹೊಸಳ್ಳಿ ಮಲ್ಲೇಶ್ ಅವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಂಘಟನೆಯ ಮುಂದಿನ ಮೂರು ವರ್ಷದ ಅವಧಿಯ ಪದಾಧಿಕಾರಿಗಳ ಆಯ್ಕೆಯನ್ನು ಸಹ ಮಾಡಲಾಯಿತು. ಇಲ್ಲಿಗೆ ಎಐಟಿಸಿ ಇಲ್ಲಿಗೆ ಎಐಟಿಯುಸಿ ಸಮ್ಮೇಳನ ಕುರಿತ ಸುದ್ದಿ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮ ಅಂಗೈಲಿರುತ್ತೇನೆ. ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬರ್ ಮಾಡಿಕೊಳ್ಳುವ ಮೂಲಕ ನಮ್ಮ ಸಣ್ಣ ಪ್ರಯತ್ನಕ್ಕೆ ಪ್ರೋತ್ಸಾಹಿಸಿ. ಜೊತೆಗೆ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ ತಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೇನೆ ಒಂದು ಲೈಕ್ ಕೊಡಿ. ಜೊತೆಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.